ಐವತ್ತರಲ್ಲಿ ಕನ್ನಡದಲ್ಲಿ ಒಬ್ಬ ಕವಿ ಬರ್ತಾನೆ, ಕವಿರಾಜ ಮಾರ್ಗಕಾರ ಶ್ರೀವಿಜಯ. ಅವನೊಂದು ಮಾತನ್ನು ಹೇಳ್ತಾನೆ, ಕಸವರ ಮೇಂ ಸೈರಿಸಲಾರ್ದೊಡೆ ಪರ ವಿಚಾರಮಂ ಪರಧರ್ಮಮಂ. ಕಸ ಕಸವರವಾಗಬೇಕಾಗಿದೆ. ಕಸವರ ಮೀನ್ಸ್ ಚಿನ್ನ. ಕಸ ಕಸವರ ಆಗಬೇಕಾಗಿದೆ ಆದಷ್ಟು ಬೇಗ. ಮತ್ತು ಕಳೆ ಬೆಳೆಯ ಗೆಳೆಯ ಆಗಬೇಕಾಗಿದೆ. ಕಸದ ಬಗ್ಗೆ ನಾವು ತಿಳ್ಕೊಳ್ತಾ ಇಲ್ಲ, ಕಳೆಯ ಬಗ್ಗೆ ತಿಳ್ಕೊಳ್ತಾ ಇಲ್ಲ. ನೋಡ್ರಿ, ಒನ್ನ ನೆಕ್ಕಿ ಬಾಳದರಿಲ್ಲ ಅನ್ನ ಸೂರೆ ಮಾಡಿರಿ, ಅಣ್ಣಗಳಿರ ಅನ್ನದಲ್ಲಿ ಮಣ್ಣ ಕಲಸ ಬೇಡಿರಿ. ಬರುವ ಸಾವ ನೆನೆದು ಕೆಲವು ತಿನ್ನು ತಿಹವು ಹೆಚ್ಚಿಗೆ, ಬರುವ ಸಾವ ನೆನೆದು ಕೆಲವು ತಿನ್ನು ತಿಹವು ಹೆಚ್ಚಿಗೆ, ಸಾಕು ಎಂಬುವಂತೆ ನೀಡು ಬೇಕು ಎಂಬ ಹೊತ್ತಿಗೆ, ಎಣ್ಣೆ ಬೆಣ್ಣೆ ಎರೆಯ ಬನ್ನಿ ಹಸಿದ ಹೊಟ್ಟೆ ನತ್ತಿಗೆ. ನೋಡಿ, ಒಂದು ತೆಂಗಿನ ಮರ ಬಿದ್ದರೆ ಐವತ್ತು ಜನ ನಿರುದ್ಯೋಗಿಗಳಾಗ್ತಾರೆ. ಒಂದು ತೆಂಗಿನ ಮರ ಐವತ್ತು ಜನಕ್ಕೆ ಅಪಾಯಿಂಟ್ ಕೊಟ್ಟಿದೆ. ಒಂದು ಪಕ್ಷಿ ಸತ್ತರೆ ನಮ್ಮ ಪಿತೃಪಕ್ಷದ ಸಂಕೇತ. ಒಂದು ಇರುವೆ ಸತ್ತರೆ, ಒಂದು ಇಲಿ ಸತ್ತರೆ, ಒಂದು ನರಿ ಸತ್ತರೆ ಅದು ನಿಸರ್ಗದ ನೆತ್ತರು. ಇದು ಇಕಾಲಜಿಕಲ್ ಇಂಬ್ಯಾಲೆನ್ಸ್. ಯಾಕೆ ಪದೇ ಪದೇ ನಾವು ಪರಿಸರದ ಅಸಮತೋಲನ ಅಂತ ಕರ್ಕೊಳ್ತೀವಿ ಅಂದ್ರೆ, ನಾವು ಆಹಾರದ ಪರಿಸರ, ಆಹಾರದ ಸರಪಳಿ ಅಂತ ಓದ್ತಾ ಇದೀವಿ. ಅದರಲ್ಲಿ ಒಂದು ಒಂದು ಸಣ್ಣ ಕೊಂಡಿಯೂ ಕೂಡ ಕಟ್ಟಾದ್ರೆ ಬಹಳಷ್ಟು ನರಕಯಾತನೆಯನ್ನ, ಕರಾಳ ದಿನಗಳನ್ನ ಅನುಭವಿಸಬೇಕಾಗುತ್ತದೆ. ನಾವು ಯಾವುದನ್ನ ಅಭಿವೃದ್ಧಿ ಅಭಿವೃದ್ಧಿ ಅಂತ ಕರ್ಕೊಳ್ತಾ ಇದೀವಿ, ಅದು ಭವಿಷ್ಯದ ದುರಂತದ ಛಾಯೆ. ಅದನ್ನ ನಾವು ತಿಳ್ಕೋಬೇಕಾಗಿದೆ. ಆ ಮನ್ ಮನುಷ್ಯನ ಆಸೆಗಳನ್ನ ಈಡೇರಿಸಲು ಭೂಮಿ ಇದೆ, ಆದರೆ ದುರಾಸೆಗಳನ್ನಲ್ಲ. ಈ ಜಗತ್ತು ಬಹಳ ಮಾನವನ ಒಬ್ಬ ಫ್ರಾನ್ಸಿಸ್ ಬೇಕನ್ ಅಂತ ಒಬ್ಬ ಮಹಾ ಜಗತ್ತಿನ ಮಹಾ ತತ್ವಜ್ಞಾನಿ ಹೇಳ್ತಾನೆ, ಈ ಮಾನವನ ಆಸೆಗಳನ್ನು ಮಾತ್ರ ಈಡೇರಿಸಲು ಈ ಭೂಮಿ ಇದೆ, ಆದರೆ ಮಾನವನ ದುರಾಸೆಗಳನ್ನಲ್ಲ. ಈ ಮಾತು ಸಾರ್ವಕಾಲಿಕ ಸತ್ಯ ಮತ್ತು ಸುಂದರವಾದ ಸತ್ಯ ಮತ್ತು ಜಾಗತಿಕ ಸತ್ಯ. ಈ ಮಾತಿನ ಅರ್ಥ ಜನರಿಗೆ ಗೊತ್ತಾಗಿಲ್ಲ. ಮನ್ ಮನುಷ್ಯನ ಆಸೆಗಳನ್ನು ಈಡೇರಿಸಲು ಭೂಮಿ ಇದೆ, ಆದರೆ ದುರಾಸೆಗಳನ್ನಲ್ಲ. ಹಾಗೇನೆ ಈ ಮನುಷ್ಯ ದುರಾಸೆಯ, ಹಣದ, ಭೋಗದ ರೋಗವನ್ನು ಇಡಿಸಿಕೊಂಡು ಸುಖ ಸುಖ, ಶ್ರೀಮಂತಿಕೆ ಶ್ರೀಮಂತಿಕೆ, ಸಂಪತ್ತು ಸಂಪತ್ತು ಎಂದು ಭೋಗದ ಹಿಂದೆ ಹೋಗಿದ್ದಾನೆ. ತನ್ನ ತನವನ್ನು ಮರೆತಿದ್ದಾನೆ. ಈ ಹಟ್ಟಹಾಸ ಯಾಗಾಗಿದೆ ಅಂದ್ರೆ, ಭೂಮಿಯನ್ನೇ ಭೂಮಿಯೇ ನನ್ನ ಸರ್ವಾಧಿಕಾರದ ಅಧಿಪತ್ಯದಲ್ಲಿ ಬಂದಿದೆ ಅಂತ ತಿಳ್ಕೊಳ್ತಾ ಇದ್ದಾನೆ. ಆ ದುರಾಸೆಯ ಫಲ ಇಂದು ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ, ಬರಗಾಲ, ವಿಲಕ್ಷಣಗಳು, ಹೆಸರಿಲ್ಲದ ರೋಗಗಳು. ನಮ್ಮ ಬಾಲ್ಯದಲ್ಲಿ ಈ ಹೆಸರುಗಳೇ ನಮಗೆ ಗೊತ್ತಿಲ್ಲ. ಸಾವಿರಾರು ರೋಗಗಳು. ಇವೆಲ್ಲ ವಿನಾಶಕ್ಕೆ ಕಾರಣ ಪರಿಸರ ಮತ್ತು ಮಾನವನ ಒಂದು ಅಂತರ ಇಂಬ್ಯಾಲೆನ್ಸ್ ಆಗಿದ್ದು, ಬಹಳಷ್ಟು ಇಂಬ್ಯಾಲೆನ್ಸ್ ಆಗಿದ್ದು, ಇಕಾಲಜಿಕಲ್ ಇಂಬ್ಯಾಲೆನ್ಸ್ ಅಂತ ಕರ್ಕೊಳ್ತೀವಿ, ಪ್ರಾಕೃತಿಕ ಅಸಮಾನತೆ ಆಗಿದೆ. ಹಾಗಾಗಿ ಜಲಮೂಲಗಳೆಲ್ಲ ನಾಶವಾಗ್ತಾ ಹೋಗ್ತಾ ಇದೆ. ಬಹುಶಃ ಇದೇ ರೀತಿ ಮುಂದುವರಿದರೆ ಇದೊಂದು ಬಹಳ ದೊಡ್ಡ ದುರಂತದ ಛಾಯೆಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಮಿಲಿಯಾಂತರ ವರ್ಷಗಳಿಂದ ನಮ್ಮ ಈ ಈ ಸಮಾಜ, ಈ ಜಗತ್ತು ವಿಕಾಸಗೊಂಡು ಬೆಳೀತಾ ಬೆಳೀತಾ ಪರಂಪರೆಯಿಂದ ಪರಂಪರೆಗೆ, ಪೀಳಿಗೆಯಿಂದ ಪೀಳಿಗೆಗೆ, ತಲೆಮಾರಿನಿಂದ ತಲೆಮಾರಿಗೆ ಯಾವ ರೋಗ ರುಜಿನಗಳು ಇಲ್ಲದೆ ಸದೃಢ ದೇಹ ಮತ್ತು ಸದೃಢ ಮನಸ್ಸನ್ನು ಪಡೆದುಕೊಂಡು ಬೆಳೆದು ಆರೋಗ್ಯಪೂರ್ಣವಾಗಿ ಯಾವುದೇ ಆಸ್ಪತ್ರೆ ಇಲ್ಲದ ಕಾಲದಲ್ಲಿ, ಔಷಧಿಗಳು ಇಲ್ಲದ ಕಾಲದಲ್ಲಿ, ಡಾಕ್ಟರೇ ಇಲ್ಲದ ಕಾಲದಲ್ಲಿ ನೂರ ಐದು ವರ್ಷ, ನೂರ ಹತ್ತು ವರ್ಷ, ನೂರ ಇಪ್ಪತ್ತು ವರ್ಷ ಬದುಕಿ ಬಾಳಿ ಹೋಗಿದ್ದಾರೆ ನಮ್ಮ ಸಮಾಜದಲ್ಲಿ. ಆದರೆ ಇದನ್ನು ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇದೆಯಾ ಅನ್ನುವ ಒಂದು ಅಭಿವೃದ್ಧಿ ಅನ್ನೋದು ತನ್ನ ಗರ್ಭದಲ್ಲೇ ವಿಷಬೀಜಗಳನ್ನ ಬಿತ್ಕೊಳ್ಳುತ್ತೆ. ಅಭಿವೃದ್ಧಿ ತಂದ ದುರಂತ. ನಾವು ಯಾವುದನ್ನ ಅಭಿವೃದ್ಧಿ ಅಭಿವೃದ್ಧಿ ಅಂತ ಕರ್ಕೊಳ್ತಾ ಇದ್ದೀವಿ, ಅದು ಭವಿಷ್ಯದ ದುರಂತದ ಛಾಯೆ. ಅದನ್ನು ನಾವು ತಿಳ್ಕೋಬೇಕಾಗಿದೆ. ಆ ಹಿನ್ನೆಲೆಯ ಒಳಗಡೆ ನೋಡಿ, ನಾನು ಬಹಳಷ್ಟು ಹೇಳ್ತಾ ಇರ್ತೇನೆ. ಒಂದು ತೆಂಗಿನ ಮರ ಬಿದ್ದರೆ ಐವತ್ತು ಜನ ನಿರುದ್ಯೋಗಿಗಳಾಗ್ತಾರೆ. ಒಂದು ತೆಂಗಿನ ಮರ ಐವತ್ತು ಜನಕ್ಕೆ ಅಪಾಯಿಂಟ್ ಕೊಟ್ಟಿದೆ. ಒಂದು ಪಕ್ಷಿ ಸತ್ತರೆ ನಮ್ಮ ಪಿತೃಪಕ್ಷದ ಸಂಕೇತ. ಒಂದು ಇರುವೆ ಸತ್ತರೆ, ಒಂದು ಇಲಿ ಸತ್ತರೆ, ಒಂದು ನರಿ ಸತ್ತರೆ ಅದು ನಿಸರ್ಗದ ನೆತ್ತರು. ಇದು ಇಕಾಲಜಿಕಲ್ ಇಂಬ್ಯಾಲೆನ್ಸ್. ಯಾಕೆ ಪದೇ ಪದೇ ನಾವು ಪರಿಸರದ ಅಸಮತೋಲನ ಅಂತ ಕರ್ಕೊಳ್ತೀವಿ ಅಂದ್ರೆ, ನಾವು ಆಹಾರದ ಪರಿಸರ, ಆಹಾರದ ಸರಪಳಿ ಅಂತ ಓದ್ತಾ ಇದೀವಿ. ಅದರಲ್ಲಿ ಒಂದು ಒಂದು ಸಣ್ಣ ಕೊಂಡಿಯೂ ಕೂಡ ಕಟ್ಟಾದರೆ ಬಹಳಷ್ಟು ನರಕಯಾತನೆಯನ್ನ, ಕರಾಳ ದಿನಗಳನ್ನ ಅನುಭವಿಸಬೇಕಾಗುತ್ತದೆ. ಹಾಗಾಗಿ ಕಸ ನೋಡಿ, ಎಂಟುನೂರ ಐವತ್ತರಲ್ಲಿ ಕನ್ನಡದಲ್ಲಿ ಒಬ್ಬ ಕವಿ ಬರ್ತಾನೆ, ಕವಿರಾಜ ಮಾರ್ಗಕಾರ ಸರಿವಿಜಯ. ಅವನೊಂದು ಮಾತನ್ನು ಹೇಳ್ತಾನೆ, ಕಸವರ ಮೇಂ ಸೈರಿಸಲಾರ್ದೊಡೆ ಪರ ವಿಚಾರಮಂ ಪರಧರ್ಮಮಂ. ಕಸ ಕಸವರವಾಗಬೇಕಾಗಿದೆ. ಕಸವರ ಮೀನ್ಸ್ ಚಿನ್ನ. ಕಸ ಕಸವರ ಆಗಬೇಕಾಗಿದೆ ಆದಷ್ಟು ಬೇಗ. ಮತ್ತು ಕಳೆ ಬೆಳೆಯ ಗೆಳೆಯ ಆಗಬೇಕಾಗಿದೆ. ಕಸದ ಬಗ್ಗೆ ನಾವು ತಿಳ್ಕೊಳ್ತಾ ಇಲ್ಲ, ಕಳೆಯ ಬಗ್ಗೆ ತಿಳ್ಕೊಳ್ತಾ ಇಲ್ಲ. ಇದನ್ನ ನಾವು ಆದಷ್ಟು ಬೇಗ ತಿಳ್ಕೋಬೇಕಾಗಿದೆ. ಹಾಗಾಗಿ ಮತ್ತೆ ನಾನೂರು ವರ್ಷಗಳ ಹಿಂದೆ ಬಂದಂತಹ ಪುಲಿಗೆರೆ ಸೋಮನಾಥ ಕನ್ನಡದಲ್ಲಿ ಒಬ್ಬ ಕವಿ ಬರ್ತಾನೆ. ಎಷ್ಟು ಸೊಗಸಾಗಿ ತನ್ನ ಶತಕದಲ್ಲಿ ಹೇಳ್ತಾನೆ ಅಂದ್ರೆ, ಮಳೆಯೇ ಸರ್ವಜನಾಶ್ರಯಂ, ಬೆಳೆಯೇ ಸರ್ವರ್ಗೆ ಜೀವನಂ, ಇಳೆಯೇ ಸರ್ವರಿಗೆ ಸಾಧಾರಣಂ. ಮಳೆಯ ಭದ್ರತೆಯ ಬಗ್ಗೆ, ಬೆಳೆಯ ಭದ್ರತೆಯ ಬಗ್ಗೆ, ಇಳೆಯ ಭದ್ರತೆಯ ಬಗ್ಗೆ ನಾನೂರು ವರ್ಷಗಳ ಹಿಂದೆ ಒಬ್ಬ ಶತಕದ ಕವಿ ಹುಲಿಗೆರೆ ಸೋಮನಾಥ ಹೇಳ್ತಾನೆ, ಇವತ್ತೇನಾಗಿದೆ? ಮಳೆಯ ಭದ್ರತೆ ಇಲ್ಲ, ಬೆಳೆಯ ಭದ್ರತೆ ಇಲ್ಲ, ಬೆಲೆಯ ಭದ್ರತೆ ಇಲ್ಲ, ಎಲ್ಲ ಭದ್ರತೆಯ ನಡುವೆ ದಿಕ್ಕಾಪಾಲಾಗಿ ನಾವೆಲ್ಲ ಹೋಗ್ತಾ ಇದ್ದೇವೆ. ಅನ್ನದ ಬೆಲೆ ಗೊತ್ತಾಗ್ತಾ ಇಲ್ಲ, ಅನ್ನ ಅಂದ್ರೆ ಏನು ಅಂತ ತಿಳ್ಕೊಂಡ ಇಲ್ಲ. ನಮ್ಮಲ್ಲಿ ನೋಡಿ, ಬರುವ ಸಾವ ನೆನೆದು ಕೆಲವು ತಿನ್ನು ತಿಹವು ಹೆಚ್ಚಿಗೆ, ಬರುವ ಸಾವ ನೆನೆದು ಕೆಲವು ತಿನ್ನು ತಿಹವು ಹೆಚ್ಚಿಗೆ, ಸಾಕು ಎಂಬುವಂತೆ ನೀಡು ಬೇಕು ಎಂಬ ಹೊತ್ತಿಗೆ, ಎಣ್ಣೆ ಬೆಣ್ಣೆ ಎರೆಯ ಬನ್ನಿ ಹಸಿದ ಹೊಟ್ಟೆ ನತ್ತಿಗೆ. ನೋಡಿ, ಏಕೆಂದ್ರೆ ಕಾಳು ಕೂಳು ಹಣ ಎಲ್ಲವನ್ನು ಒಂದು ಮಾಡಿರೆ ನೋಡ್ರಿ, ಒನ್ನ ನೆಕ್ಕಿ ಬಾಳದರಿಲ್ಲ ಅನ್ನ ಸೂರೆ ಮಾಡಿರಿ, ಅಣ್ಣಗಳಿರ ಅನ್ನದಲ್ಲಿ ಮಣ್ಣ ಕಲಸ ಬೇಡಿರಿ. ಕಾಳು ಬೇರೆ, ದುಡ್ಡು ಬೇರೆ. ಒಬ್ಬ ಬೆಳಗಿಂದ ಒಬ್ಬ ಮನುಷ್ಯ ಬೆಳಗ್ಗೆ ನೂರು ಗ್ರಾಮ್ ಚಿನ್ನ, ಮಧ್ಯಾಹ್ನ ಐನೂರು ರೂಪಾಯಿ ನೋಟ್ ನುಂಗಿ ನೀರು ಕುಡಿಯೋದು, ರಾತ್ರಿ ಮತ್ತೆ ಇನ್ನೂರು ಗ್ರಾಮ್ ಚಿನ್ನ ತಿನ್ನೋದು ಯಾರು ಮಾಡೋಕ್ಕಾಗೋದಿಲ್ಲ. ಹೊನ್ನ ನೆಕ್ಕಿ ಬಾಳದರಿಲ್ಲ ಅನ್ನ ಸೂರೆ ಮಾಡಿರಿ, ಅಣ್ಣಗಳಿರ ಅನ್ನದಲ್ಲಿ ಮಣ್ಣ ಕಲಸಬೇಡಿ. ಇವತ್ತೇನಾಗಿದೆ? ಈ ಅನ್ನದ ಬೆಲೆ ಏನಾಗಿದೆ? ರೈತನ ಬೆಲೆ ಏನಾಗಿದೆ? ಯಾವ ಲೆವೆಲ್ಗೆ ಹೋಗ್ತಾ ಇದ್ದಾನೆ? ರೈತನಿಗೆ ಯಾವಾಗ ಸ್ಟಾರ್ ವ್ಯಾಲ್ಯೂ ಬರ್ತಾ ಇದೆ? ಈ ಹಿನ್ನೆಲೆಯ ಒಳಗಡೆ ರೈತ ಮತ್ತೊಮ್ಮೆ ಪುಟಿದೇಳಬೇಕಾಗಿದೆ. ಆ ಹಿನ್ನೆಲೆ ಒಳಗೆ ಈ ಕಾಡು ಕೃಷಿಗಳ ಕಾನ್ಸೆಪ್ಟ್ ಅನ್ನೋದಿದೆಯಲ್ಲ, ಒಂದು ಕನಸು ಇದೆಯಲ್ಲ, ಈ ಹಿನ್ನೆಲೆ ಒಳಗೆ ಬರ್ತಾ ಇದೆ. ಪ್ರತಿಯೊಬ್ಬ ಈ ಭೂಮಿಯ ಮೇಲಿನ ಪ್ರತಿ ಪ್ರತಿಯೊಬ್ಬನೂ ಪಂಡಿತ, ಅನುಭವ ಜ್ಞಾನ, ಸಂಕೀರ್ಣ ಶಿಕ್ಷಣ ವ್ಯವಸ್ಥೆ ಒಂದು ಕಡೆ, ಸಾಂಪ್ರದಾಯಿಕ ಶಿಕ್ಷಣ ವ್ಯವಸ್ಥೆ ಒಂದು ಕಡೆ. ನಮ್ಮ ಕಳೆದ ಹಿರಿಯರು ಹೇಳ್ತಾ ಇದ್ರು, ಗಾಳಿಯನ್ನು ನೋಡಿ ಮಳೆ ಬರುತ್ತೆ ಅನ್ನರು, ಮಣ್ಣಿನ ವಾಸನೆಯನ್ನು ನೋಡಿ ಮಳೆ ಬರುತ್ತೆ ಅನ್ನರು. ಇದೆಲ್ಲ ಈ ಪರಿಜ್ಞಾನ ಎಲ್ಲಿಗೆ ಹೋಗ್ತು? ಈ ದೇಶೀಯ ಜ್ಞಾನವನ್ನ ಮೂಲೆ ಗುಂಪು ಮಾಡಿ ಇವತ್ತು ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಕ್ವಾಲಿಫೈಡ್ಸ್ ಇದನ್ನ, ಇದರ ಮೂಲ ಉತ್ಪಾದನೆಯನ್ನ, ಮೂಲ ಪ್ರೇರಣೆಯನ್ನ, ಮೂಲ ರೂಟ್ಸ್ ಅನ್ನ, ಪರಂಪರೆಯ ರೂಟ್ಸ್ ಅನ್ನ ತಿಳ್ಕೊಳಕ್ ಆಗ್ತಾ ಇಲ್ಲ. ನೋಡಿ, ಇಂದಣ ಹೆಜ್ಜೆಯನ್ನು ಅರಿಯದಲ್ಲದೆ ಮುಂದಣ ಹೆಜ್ಜೆಯನ್ನು ಅರಿಯಬಾರದು. ಪರಂಪರೆಯ ಪ್ರಜ್ಞೆಯ ಬೇರುಗಳನ್ನ ನಾವು ತಿಳ್ಕೋಬೇಕು. ನಮ್ಮ ನಿಂತ ನೆಲೆ, ನಿಂತ ಹಿನ್ನೆಲೆ ಗೊತ್ತಾಗದೆ ಇದ್ದಾಗ ನಮ್ಮ ನೆಲೆ ಅಭದ್ರವಾಗ್ತಾ ಹೋಗುತ್ತೆ. ಪರಂಪರೆ ಬೇರು ಆಳಕ್ಕೆ ಹೋಗದೆ ಇದ್ದಾಗ ಮರ ಬಿರುಗಾಳಿಗೆ ಸಿಕ್ಕಿ ಸಾಯುತ್ತೆ. ಹಿಂಗಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ, ಈ ಅನುಭವದಲ್ಲಿ ಎಲ್ಲ ದೇಶೀಯ ಜ್ಞಾನ, ರೈತರ ಜ್ಞಾನ, ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ಬಂದಂತಹ ಪರಂಪರೆಯ ಜ್ಞಾನ ಮುಂದಿನ ತಲೆಮಾರಿಗೆ ಸಿಗಬೇಕು. ಕಾಡು ಮತ್ತು ಕೃಷಿ ನೋಡಿ, ನಮ್ಮಲ್ಲಿ ಕೃಷಿ ಖುಷಿ, ಎಂತಹ ಕೃಷಿ ಅದು, ಎಷ್ಟು ಆರಂ ಆ ಆರಂ ಕೆಟ್ಟರು ಆರು ತಿಂಗಳಂಬ್ಲಿ. ನಮ್ಮಲ್ಲಿ ಹಿರಿಯರು ಹೇಳ್ತಾ ಇದ್ರು, ಎಂತಹ ಪುಸ್ತಕದ ಬದಕಾಯಿ ಸಾರಿ ಬರಲ್ಲ ಅಂತ ಹೇಳ್ತಾ ಇರೋರು.
ಕೂಲಿ ಕೆಟ್ಟರೆ ಅವತ್ತೇ ಇಲ್ಲ.
ಓದಿ ಓದಿ ಮುರುಳಾದ ಕೂಚ ಬಟ್ಟ ಓದದೆ ನಮ್ಮ ರೈತ ಅನ್ನ ಕೊಟ್ಟ ಅನ್ನರು. ನೋಡಿ ಎಷ್ಟು ಚೆನ್ನಾಗಿ ಸರಳವಾಗಿ ಹೇಳರು. ಮಾತಾಡ್ತವೆ ಮಾತಾಡ್ತವೆ, ಒಂದೂವರೆ ಗಾಡಿ ಮಾತಾಡ್ತವೆ, ಉಪ್ಪಿಗೂ ಬರಕಲ್ಲ ಸಪ್ಪಿಗೂ ಬರಕಲ್ಲ ಅನ್ನೋರು. ನೋಡಿ ಇವೆಲ್ಲ ಏನು ಅಂದ್ರೆ ಜ್ಞಾನದ ಪರಾಕಾಷ್ಠತೆ ಎಲ್ಲಿ ಇದೆ, ಎಲ್ಲಿ ಅಡಗಿದೆ, ಎಲ್ಲಿ ಮೂಲಗುಂಪಾಗ್ತಾ ಇದೆ. ಈ ಕನಸನ್ನ ಹೊತ್ತ ಕಾಡು ಕೃಷಿಕರ ಶಾಲೆ, ಕಾಡು ಮತ್ತು ಕೃಷಿ, ಅಂತರಂಗದ ಬೆಳವಣಿಗೆ ಮತ್ತು ಬಹಿರಂಗದ ಬೆಳವಣಿಗೆ, ಆತ್ಮಜ್ಞಾನ ಮತ್ತು ಲೋಕಜ್ಞಾನ, ತಾನೂ ಬೆಳಿಬೇಕು, ಲೋಕವನ್ನು ಬೆಳಗಿಸಬೇಕು. ಹೀಗಾಗಿ ಪ್ರತಿಯೊಬ್ಬ ಒಬ್ಬೊಬ್ಬ ಕಾಡು ಕೃಷಿಕರ ಶಾಲೆಯ ಓನರು ಹಾಸನದಂತಹ ನಗರಕ್ಕೆ, ಅರಸೀಕೆರೆಯಂತಹ ನಗರಕ್ಕೆ, ಪುಟ್ಟ ಪುಟ್ಟ ಪಟ್ಟಣಗಳಿಗೆ ಸಾಕಾಗುವಷ್ಟು ಆಕ್ಸಿಜನ್ನ ಕೊಡೋದಿದೆಯಲ್ಲ, ಇದು ಎಂತಹ ಅದ್ಭುತ ಕಲ್ಪನೆ ಅಂತ ತಾವು ತಿಳ್ಕೋಬೇಕಾಗಿದೆ. ಹೀಗಾಗಿ ನಮ್ಮ ಹಾಸನದಲ್ಲಿ ಸಾಕಷ್ಟು ಈಗಾಗಲೇ ಒಂಬತ್ತು ಕೃಷಿ ಶಾಲೆಗಳು ಆರಂಭ ಆಗಿ ಹತ್ತನಕ್ಕೆ ಹಾಸನ ಜಿಲ್ಲೆಯನ್ನ ಲಂಘಿಸಿ ಜಂಪ್ ಮಾಡಿ ಇಲ್ಲಿಗೆ ಬಂದಿದೆ. ಇದೆಲ್ಲ ಲೋಕಕ್ಕೆ ಪಸರಿಸಬೇಕಾಗಿದೆ. ನಮ್ಮ ಕಾಡು ಕೃಷಿಕರ ಶಾಲೆ ಈರತ್ತೆಗೌಡರು ಬಂದಿದ್ದಾರೆ, ಅವ್ರ ಕೈಲಿ ನೀವು ಮಾ ಅವರನ್ನ ಮಾತನ್ನ ಕೇಳಬೇಕಾಗಿದೆ. ಮಾವಿನ ತಜ್ಞರು, ಮಾವು ಗಿಡದ ತಜ್ಞರು, ಒಂದೇ ಮಾವಿನ ಗಿಡದಲ್ಲಿ ಇಪ್ಪತ್ತೈದು ವೆರೈಟಿ ಹಣ್ಣುಗಳನ್ನ ಬಿಡಿಸೋದು ಹೇಗೆ ಅಂತ ಒಬ್ಬ ಅದ್ಭುತ ದೇಶೀಯ ಜ್ಞಾನ, ರೀಸನಲ್ ನಾಲೆಡ್ಜ್, ಅಂತಹ ಪರಂಪರೆಗಳು, ದೇಶೀಯ ನಾಲೆಡ್ಜು, ರೀಸನಲ್ ನಾಲೆಡ್ಜು ನ್ಯಾಷನಲ್ ಲೆವೆಲ್ಗೆ, ಇಂಟರ್ನ್ಯಾಷನಲ್ ಲೆವೆಲ್ಗೆ ಎಕ್ಸ್ಪೋಸ್ ಆಗಬೇಕಾಗಿದೆ. ನಮ್ಮಲ್ಲಿ ಬಾಗೇಶ್ಪುರದಿಂದ ಸಿದ್ದಣ್ಣ ಬಂದಿದ್ದಾರೆ. ಅವರ ತೋಟ ನೀವು ನೋಡಿದ್ರೆ ಮೂವತ್ತು ವರ್ಷದ ಬಾಳೆಯ ಗಿಡಗಳು, ಮೂವತ್ತು ವರ್ಷದ ಹಿಂದೆ ಹಾಕಿರುವ ಬಾಳೆ ಅವ್ರ ತೋಟದಲ್ಲಿದೆ.
ಸಾಕು.
ಅವರ ಬಾಳೆಹಣ್ಣನ್ನ ಗೊನೆಯನ್ನ ಕುಯ್ಕೊಂಡ್ರೆ ಎರಡು ದಿವಸಕ್ಕೆ ಹಣ್ಣಾಗುತ್ತೆ. ಹಣ್ಣಾಗಿ ಒಂದೂವರೆ ವಾರ, ಹದಿನೈದು ದಿವಸ ಏನು ಕೆಡಲ್ಲ. ಯಾಕೆ? ಯಾವ ಪೆಸ್ಟಿಸೈಡ್ ಗೊತ್ತಿಲ್ಲ, ಯಾವ ಔಷಧಿ ಗೊತ್ತಿಲ್ಲ. ಈ ಪರಂಪರೆಯ ಬೇರು, ಈ ಪರಂಪರೆಯ ಜ್ಞಾನ, ಈ ದೇಶೀಯ ಜ್ಞಾನ ಎಲ್ಲವಕ್ಕೂ ಕೂಡ ಸಿಗಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಕಾಡು ಕೃಷಿಕರ ಶಾಲೆ ದೇಶ ವಿದೇಶಗಳಿಗೆ ಹಬ್ಬುತ್ತಾ ಇದೆ. ನಾನು ಅಲ್ಲಿಯೇ ಹೇಳಿದಂಗೆ ಇದು ಕೇವಲ ಕಾಡು ಕೃಷಿಕರ ಶಾಲೆ ಅಲ್ಲ, ಇದು ಒಂದು ರೀತಿಯ ಕಾಡು ಕೃಷಿಕರ ವಿಶ್ವವಿದ್ಯಾನಿಲಯ. ಒಂದೊಂದು ವಿಶ್ವವಿದ್ಯಾನಿಲಯವೂ ಕೂಡ ಮುಂದೊಂದು ದಿವಸ ದೇಶೀಯ ಮತ್ತು ವಿದೇಶಿಯ ಸ್ಟೂಡೆಂಟ್ಸು ಇಲ್ಲಿ ಬಂದು ನೋಡಿಕೊಂಡು ಕಲ್ತ್ಕೊಂಡು ಹೋಗ್ಬೇಕಾಗಿದೆ. ಯಾಕೆಂದ್ರೆ ಅನುಭವ ಜ್ಞಾನ ಮುಂದೊಂದು ದಿವಸ ಎಕ್ಸ್ಪೀರಿಯನ್ಸಸ್ ಇನ್ ಎಜುಕೇಶನ್, ಲೋಕಜ್ಞಾನ ಆಗುತ್ತೆ. ಕೇವಲ ನಾವೆಲ್ಲ ರೈಟಿಂಗ್ ರೆಕಾರ್ಡ್ ಅನ್ನ, ಪುಸ್ತಕದ ನಾಲೆಡ್ಜ್ ಅನ್ನ ಮಾತ್ರ ಅಂತಿಮ ಸತ್ಯ, ಕೊನೆಯ ಸತ್ಯ, ಫೈನಲ್ ಟ್ರೂತ್, ಜಾಗತಿಕ ಸತ್ಯ ಅಂತ ತಿಳ್ಕೊಂಡಿದೀವಿ. ಈ ಭ್ರಮೆಯಿಂದ ನಾವು ಹೊರಬರಬೇಕಾಗಿದೆ. ಮತ್ತು ಫರ್ಟಿಲಿಟಿ ಇರೋದೇ ಒಂದು ರೀತಿಯ ಕೊಳೆ ಕೊಳಕಿನಲ್ಲಿ, ಕೊಳಚೆಯಲ್ಲಿ. ಆದರೆ ನೆಲದ ಉಪ್ಪೆ ಸಪ್ಪೆಯಾದಾಗ ನಾವು ಅದಕ್ಕೆ ಬೆರೆಸಲು ಉಪ್ಪ ಎಲ್ಲಿಂದ ತರಬೇಕಾಗಿದೆ. ಹಾಗಾಗಿ ನಮಗೆಲ್ಲ ಕೂಡ ಆಧುನಿಕ ಕಾಲದ ಬಟನ್ ಸದ್ದು ಕೇಳ್ತಾ ಇದೆ, ಹೃದಯದ ಬಡಿತದ ಸದ್ದು ಕೇಳಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಈ ಕೃಷಿಯನ್ನ ನೋಡ್ಕೊಂಡು ಹೋಗ್ಬೇಕಾಗಿದೆ. ರೈತರನ್ನ ನಿರ್ಮಾಣ ಮಾಡುವಂತಹ ಶಿಕ್ಷಣ ವ್ಯವಸ್ಥೆ ಈಗ ಬಂದಿಲ್ಲ ನಮಗೆ, ನಿರ್ನಾಮ ಮಾಡುವಂತಹ ಶಿಕ್ಷಣ ವ್ಯವಸ್ಥೆ ಈಗಾಗಲೇ ಬಂದಿದೆ. ನೋಡ್ರಿ, ಒಂದು ಬಾರಲ್ಲಿ ಕೂತ್ಕೊಂಡು ಒಂದು ಬಾಟಲಿಗೆ ಐದು ಸಾವಿರ ಹಣವನ್ನ ಮುಲಾಜಿಲ್ಲದೆ ಕೊಡ್ತಾರೆ, ಬಿಲ್ ಕಟ್ತಾರೆ ಒಂದು ಸಂಬಾರ್ ಸೊಪ್ಪಿಗೆ.
ಒಂದು ರೂಪಾಯಿ ಚೌಕಾಸಿಲ್ಲ.
ರೂಪಾಯಿ ಕೊಡೋಕೆ ಕಷ್ಟ.
ಹತ್ತು ರೂಪಾಯಿ ಅಲ್ಲ, ಎರಡು ರೂಪಾಯಿ ಕೊಡ್ತೀನಮ್ಮ, ಒಂದು ರೂಪಾಯಿ ಕೊಡೋದೇಳಮ್ಮ, ಒಂದು ಒಂದು ಕಂತೆ ಸಂಬಾರ್ ಸೊಪ್ಪಿಗೆ. ನೋಡಿ, ನಾವು ತಿನ್ನುವ ಅನ್ನ, ನಾವು ತಿನ್ನುವ ವೆಜಿಟಬಲ್ಸು, ನಾವು ತಿನ್ನುವ ಫ್ರೂಟ್ಸು ಫುಟ್ಪಾತಲ್ಲಿ ಸಿಗ್ತಾ ಇದೆ. ನಾವು ಹಾಕೊಳ್ಳುವ ಚಪ್ಪಲಿ, ನಾವು ಹಾಕೊಳ್ಳುವ ಶೂ ಶೋರೂಮಲ್ಲಿ ಸಿಗ್ತಾ ಇದೆ.
A C room.
ಇದು ತಿರುಗು ಮರುಗಾಗ್ಬೇಕು. ಒಂದು ಚಪ್ಪಲಿಗೆ ಮುಖ ಬೆಲೆ ಇದೆ, ಒಂದು ಗುಂಡು ಸೂಜಿಗೆ ಮುಖ ಬೆಲೆ ಇದೆ, ಒಬ್ಬ ರೈತನ ಉತ್ಪಾದನಾ ವಸ್ತುವಿಗೆ ಮುಖ ಬೆಲೆ ಇಲ್ಲ. ಇದು ತಿರುಗು ಮರುಗು ಆಗಬೇಕಾಗಿದೆ. ಆ ದಿನಗಳು ಬೇಗ ಬೇಗ ಈ ಭೂಮಿ ತಾಯಿಯನ್ನ ಬಂಜೆ ಆಗಲು ನಾವೆಲ್ಲ ಸೇರಿ ಬಿಡಬಾರದು ಅಂತ ಹೇಳ್ತಾ, ಮತ್ತೊಮ್ಮೆ ಪಲ್ಲವಿಸುವ ಪಲ್ಲವಿಸುವ ಪ್ರಕೃತಿಯ ವನವನ್ನ ಮಾಡಬೇಕು ಅಂತ ಹೇಳ್ತಾ, ಏನಿಲ್ಲದಿದ್ದರೂ ಮುಂದಿನ ಜನಾಂಗಕ್ಕೆ ಪವಿತ್ರವಾದ ಗಾಳಿಯನ್ನ, ಮಲಿನಗೊಳ್ಳದ ನೀರನ್ನ, ನೀಲಾಕಾಶವನ್ನ ನಮ್ಮ ಮುಂದಿನ ಪರಂಪರೆಗೆ ನಾವು ನೀಡಬೇಕಾಗಿದೆ. ಇದು ನಮ್ಮೆಲ್ಲರ ಛಲವಾಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇದು ಎಲ್ಲ ಜನರಿಗೆ ಮುಟ್ಟಲಿ ಮತ್ತು ತಟ್ಟಲಿ, ಈ ವಿಚಾರಗಳು ಎಲ್ಲ ಜನರ ಮನಸ್ಸನ್ನ ಗೆದಿಯಲಿ ಮತ್ತು ಕದಿಯಲಿ, ಈ ಮಾತುಗಳು ಎಲ್ಲರ ಎದೆಯಲ್ಲಿ ದಾಖಲಾಗಲಿ ಮತ್ತು ನಾಳೆಗಳಿಗೆ ದಕ್ಕಲಿ ಅಂತ ಹೇಳ್ತಾ, ಹಾಗಾಗಿ ಇಂತಹ ಒಂದು ಸಂದರ್ಭದಲ್ಲಿ ನೋಡಿ ಜೋಶಿ ಸರ್ ಎಂತಹ ಇದೊಂದು ಮಾಡಿದರೆ, ಅವರ ಬೆಳಗ್ಗೆ ನಾವೆಲ್ಲ ಅವರ ಅವರ ಜೊತೆಯಲ್ಲಿ ಹೋದ್ವಿ. ಅವರು ಬೆಳಗ್ಗೆ ಒಂದೆರಡು ಮಾತುಗಳನ್ನ ನಾನು ರೈಟಿಂಗ್ ರೆಕಾರ್ಡ್ ಮಾಡ್ಕೊಂಡೆ. ಅವ್ರು ಹೇಳ್ತಾ ಇದ್ರು, ನಮ್ಮ ಬದುಕು ಮಳೆಗಾಲದಲ್ಲಿ ತೊಳೆದು ಹೋಗುತ್ತದೆ, ಬೇಸಿಗೆ ಕಾಲದಲ್ಲಿ ಒಣಗಿ ಹೋಗುತ್ತದೆ. ನೋಡಿ ಎಂತಹ ಮಾತು ಹೇಳಿದ್ರು. ಇದು ಒಂದು ಸಾವಿರ ಮಾತಿನ ಸರದಾರ. ಮಳೆಗಾಲದಲ್ಲಿ ತೊಳೆದುಕೊಂಡು ಹೋಗುತ್ತದೆ, ಬೇಸಿಗೆ ಕಾಲದಲ್ಲಿ ಒಣಗಿಸಿಕೊಂಡು ಹೋಗುತ್ತದೆ. ನೋಡಿ, ಅಭದ್ರತೆಯ ಬದುಕು, ರೈತನ ಬದುಕು ಯಾವ ರೀತಿ ಅಭದ್ರಕ್ಕೂ ವಾಲಾಡ್ತಾ ಇದೆ ಅಂತ ಅವರು ಮಾತಾಡ್ತಾ ಸಾಯಿಲ್ ಕಾರ್ಬನ್ ಬಗ್ಗೆ ಬಹಳ ಒಳ್ಳೆಯ ಟೆಕ್ನಿಕಲ್ ಪಾಯಿಂಟ್ಸ್ ಅನ್ನು ಅವ್ರು ಹೇಳಿದ್ರು. ಕಳೆ ಕಂಟ್ರೋಲ್ ಬಗ್ಗೆ ಮಾತಾಡಿದ್ದಾರೆ. ರೋಗ ಬಂದಾಗ ಕೊಡೋದು ಔಷಧಿ ಬಹಳ ಸೊಗಸಾಗಿ ಹೇಳಿದ್ರು ಅವರು. ನಾವು ಆ ಫೀಲ್ಡ್ ವರ್ಕ್ ಪ್ರಾತ್ಯಕ್ಷಿಕೆಗೆ ಹೋದಾಗ ರೋಗ ಬಂದಾಗ ಕೊಡೋದು ಔಷಧಿ, ರೋಗ ಬರದ ಹಾಗೆ ಕೊಡೋದು ಸಾವಯವ. ಯಾ ಯಾವ ಒಬ್ಬ ಡಿಜಿಟಲ್ ಕ್ವಾಲಿಫೈಡ್ಗೆ ಯಾವ ಯಾವ ಎಜುಕೇಶನ್ ಮಾಡು, ಒಬ್ಬ ಜೀವಶಾಸ್ತ್ರದಲ್ಲಿ ನೂರಕ್ಕೆ ನೂರು ಅಂಕ ತಕ್ಕೊಂಡಿರ್ತಾನೆ, ಒಬ್ಬ ಎಂ ಎಸ್ ಸಿ ಬಯಾಲಜಿ ಓದಿರ್ತಾನೆ. ಒಂದು ಕೋಳಿ ತನ್ನ ಮರಿಯನ್ನ ಎಷ್ಟು ದಿವಸ ಮೊಟ್ಟೆಯನ್ನ ಮರಿ ಮಾಡಲು ಎಷ್ಟು ದಿವಸ ತಗೊಳುತ್ತೆ ಅಂತ ಗೊತ್ತಿರಕಲ್ಲ. ನೂರಕ್ಕೆ ನೂರು ಫಿಲಾಸಫಿಯಲ್ಲಿ ಫಿಲಾಸಫಿ ಇಲ್ಲ, ನೋ ಫಿಲಾಸಫಿ ಮತ್ತು ಆ ಧರ್ಮಶಾಸ್ತ್ರದಲ್ಲಿ ನೂರಕ್ಕೆ ನೂರು ಧರ್ಮ ಇಲ್ಲ, ನ್ಯಾಯಶಾಸ್ತ್ರದಲ್ಲಿ ನೂರಕ್ಕೆ ನೂರು ನ್ಯಾಯ ಇಲ್ಲ. ಆ ಅವನು ಆರ್ನೂರಕ್ಕೆ ಆರ್ನೂರು ಅಂಕ, ನೀನು ಆರ್ನೂರು ಅಂಕ ಹೆಂಗ್ ತೆಗೆದೆ ಅಂತ ಹೇಳಕ್ ಬರಕಲ್ಲ. ಇಂತಹ ಜ್ಞಾನ ನಮ್ಮಲ್ಲಿ ಆಗಿದೆ ನೋಡಿ. ಯಾಕೆಂದ್ರೆ ಬಹಳ ಸೀರಿಯಸ್ ಆಗಿ ಇವನ್ನೆಲ್ಲ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಮತ್ತೆ go back to basic, go back to nature, ಮತ್ತೆ ಮರಳಿ ಮಣ್ಣಿಗೆ, ಮರಳಿ ಗೂಡಿಗೆ, ಮರಳಿ ನಿಸರ್ಗಕ್ಕೆ. ಅಲ್ಲಿಗೆ ಬಹುಶಃ ಕೊನೆಯ ಸತ್ಯ ಅದೇ ಅಂತ ಕಾಣಿಸುತ್ತೆ. ಆ ದಿನಗಳು ಬೇಕಾದಷ್ಟು ಬರಲಿ ಅಂತ ಹೇಳ್ದ ಹೇಳ್ತಾ ಎಲ್ಲರಿಗೂ ಈ ಕಾಡು ಕೃಷಿಕರ ಶಾಲೆ ಅನ್ನೋದು ಒಳೆದಂಡಲಿರುವ ಕರಿಕೆಯ ಹಂಗೆ ಹಬ್ಬಲಿ, ಹಾಲುಂಡ ಈ ಭೂಮಿಯ ತವರು, ಭೂಮಿ ತಾಯಿಯ ತವರು ನಮ್ಮಲ್ಲಿ ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಒಳದಂಡಲಿರುವ ಕರಿಕಿಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ ಅಂತ ಒಬ್ಬ ಜನಪದ ಗರತಿ ಹೇಳ್ತಾರೆ. ಈ ಕಾಡು ಕೃಷಿಕರ ಶಾಲೆ ಒಳದಂಡಲಿರುವ ಗರಿಕೆಯ ಹಾಗೆ ಹಾಲುಂಡ ಈ ಭೂಮಿ ತಾಯಿಯ ತವರಿನ ಹಾಗೆ ಹಬ್ಬಲಿ ಈ ಕಾಡು ಕೃಷಿಕರ ಶಾಲೆ ಇನ್ನು ದೇಶ ವಿದೇಶಗಳಲ್ಲಿ ಹೋಗಲಿ, ಮತ್ತೆ ಇದಕ್ಕೊಂದು ಒರಿಜಿನಲ್ ಐಡೆಂಟಿಟಿ ಬರಲಿ ಅಂತ ಹೇಳ್ತಾ ಇಂತಹ ಒಂದು ಮರುಕ್ಷಣಗಳಿಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಮಳಲೇಗೌಡರಿಗೆ, ಜೋಶಿ ಸರ್ಗೆ, ತುಪ್ಪಿಲ್ ಸರ್ಗೆ, ಕೇಳಿದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.